Hi guys, welcome back to my channel. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ನಿಮ್ಗೊಂದು ಒಳ್ಳೆ ಬ್ಯೂಟಿ ಟಿಪ್ಸ್ ನ ತಗೊಂಡ್ ಬಂದಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಇದು ತುಂಬಾ ವೈರಲ್ ಆಗಿರೋ ವಿಡಿಯೋ ಆಯ್ತಾ. ಖುಷ್ಬು ಅವರ ಬ್ಯೂಟಿ ಸೀಕ್ರೆಟ್ ಅವರೊಂದು ಆಯಿಲ್ ಅನ್ನ ಮಾಡಿದ್ರು ಕ್ಯಾರೆಟ್ ಹಾಕಿ. ಸೊ ಅದು ತುಂಬಾ ಕಡೆ ವೈರಲ್ ಆಗಿದೆ. ಸೊ ಅದೇ ಒಂದು ಆ ಫೇಸ್ ಆಯಿಲ್ ಏನಿದೆ ಅದನ್ನ ನಾನಿವತ್ತು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ ಜೊತೆನೂ ಶೇರ್ ಮಾಡ್ಕೊಳ್ತೀನಿ. ಆ ಹಾಗೆ ಇದರಿಂದ ತುಂಬಾ ಏನಂದ್ರೆ ತುಂಬಾ ಬೆನಿಫಿಟ್ ಇದೆ. ಅಂದ್ರೆ ನಿಮ್ಮ ಆಂಟಿ ಏಜಿಂಗ್ ಆಗಿ ವರ್ಕ್ ಮಾಡುತ್ತೆ. ಹಾಗೆ ಸ್ಕಿನ್ ಡಲ್ ಆಗಿದ್ರೆ ಅಥವಾ ಚಿಕ್ಕ ಚಿಕ್ಕ ಪಿಂಪಲ್ಸ್ ಇದ್ರೆ ಅಥವಾ ಸ್ಕಿನ್ ತುಂಬಾ ಡ್ರೈ ಆಗ್ತಾ ಇದ್ರೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೆ ಇದಕ್ಕೆ ನೀವು ಕೋಕೋನಟ್ ಆಯಿಲ್ ಹಾಗೆ ಆಲ್ಮಂಡ್ ಆಯಿಲ್ ಹಾಗೆ ಆಲಿವ್ ಆಯಿಲ್ ಅನ್ನ ಹಾಕ್ಬೋದು ಸ್ವಲ್ಪ ಸ್ವಲ್ಪನೇ. ನಿಮ್ಗೆ ಹೇಗೆ ಕಂಫರ್ಟೇಬಲ್ ಆಗಿರುತ್ತೆ, ನಿಮ್ಗೆ ಅದನ್ನ ತಗೊಳಕ್ಕಾದ್ರೆ ನೀವು ಆಲಿವ್ ಆಯಿಲ್ ಅಥವಾ ಆ ಇದು ಆಲ್ಮಂಡ್ ಆಯಿಲ್ ನ ಹಾಕ್ಬೋದು. ಇಲ್ಲ ಅಂದ್ರೆ ನೀವು ಆ ಕೋಕೋನಟ್ ಆಯಿಲ್ ಅಲ್ಲಿ ಮಾಡ್ಕೋಬಹುದು. ಬಟ್ ಏನು ಅಂದ್ರೆ ಕೋಕೋನಟ್ ಆಯಿಲ್ ತುಂಬಾನೇ ಪ್ಯೂರ್ ಆಗಿರೋದು ತಗೊಳ್ಳಿ. ಆ ಅಂದ್ರೆ ಹೊರಗಡೆ ಕೋಕೋನಟ್ ಆಯಿಲ್ ಇರುತ್ತೆ, ಕಮ್ಮಿ ರೇಟಿಗೂ ಸಿಗ್ತದೆ, ಬಟ್ ಅದು ಪ್ಯೂರ್ ಆಗಿರಲ್ಲ. ಒಳ್ಳೆ ಪ್ಯೂರ್ ಆಗಿರುವಂತ ಕೋಕೋನಟ್ ಆಯಿಲ್ ಅಲ್ಲಿ ಮಾಡಿ ನಿಮ್ಗೆ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಮತ್ತೆ ನೀವು ಕಂಟಿನ್ಯೂಸ್ ಆಗಿ ಒಂದು ಎರಡು ತಿಂಗಳು ಮಾಡ್ಬೇಕಾಗ್ತದೆ. ನೀವು ಒಂದ್ ದಿವಸ ಒಂದ್ ವಾರ ಮಾಡಿದಾಗ ನಿಮ್ಗೆ ರಿಸಲ್ಟ್ ಗೊತ್ತಾಗುದಿಲ್ಲ. ಸೊ ಹಾಗಾಗಿ ನಾನು ಇದರ ಜೊತೆ ಕೋಕೋನಟ್ ಆಯಿಲ್ ಮತ್ತೆ ಬೀಟ್ರೂಟ್ ಹಾಗೆ ಕ್ಯಾರೆಟ್ ಮೂರನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆ ನೀವು ಕಿತ್ತಳೆ ಹಣ್ಣು ಆರೆಂಜ್ ಇದು ಸಿಪ್ಪೆ ಇದ್ರೆ ಅದನ್ನ ಕೂಡ ಮಿಕ್ಸ್ ಮಾಡಿ ಮಾಡಬಹುದು. ನಿಮ್ಗೆ ಹೇಗೆ ಕಂಫರ್ಟೇಬಲ್ ಆಗುತ್ತೆ ನೀವು ಹಾಗೆ ಮಾಡ್ಕೊಳ್ಳಿ. ಆ ತುಂಬಾನೇ ನೀವು ಡ್ರೈ ಸ್ಕಿನ್ ಅಥವಾ ಆಂಟಿ ಏಜಿಂಗ್ ಇರೋರಿಗೆ ತುಂಬಾನೇ ಇದು ಹೆಲ್ಪ್ಫುಲ್ ಆಗುತ್ತೆ. ಬಟ್ ನೀವು ರೊಟೀನ್ ಆಗಿ ತಗೋಬೇಕಾಗುತ್ತೆ. ಅಂದ್ರೆ ಒನ್ ಮಂತ್ ಟೂ ಮಂತ್ ಇದನ್ನ ಕಂಪ್ಲೀಟ್ ಆಗಿ ನೀವು ಕೋರ್ಸ್ ತರ ತಗೊಂಡು ಮಾಡ್ಬೇಕಾಗುತ್ತೆ. ಹಾಗೆ ಆಯಿಲಿ ಸ್ಕಿನ್ ಇರೋರು ವಾರಕ್ಕೊಂದ್ಸಲ ಹೀಗೆ ಮಾಡ್ಕೊಳ್ಳಿ. ಯಾಕಂದ್ರೆ ಆಯಿಲಿ ಸ್ಕಿನ್ ಆಲ್ರೆಡಿ ನಿಮ್ದು ಸ್ಕಿನ್ನೇ ಆಯಿಲಿ ಸ್ಕಿನ್, ಮತ್ತೆ ನೀವು ಆಯಿಲ್ ಹಚ್ಚೋದ್ರಿಂದ ನಿಮ್ಗೆ ಮತ್ತೆ ಪಿಂಪಲ್ಸ್ ಆಗುವ ಸಾಧ್ಯತೆಗಳಿರ್ತದೆ. ನೀವು ಸ್ವಲ್ಪ ನೋಡ್ಕೊಂಡು ಇದನ್ನ ಮಾಡ್ಕೋಬೇಕಾಗುತ್ತೆ. ನಾರ್ಮಲ್ ಸ್ಕಿನ್ ಮತ್ತೆ ಡ್ರೈ ಸ್ಕಿನ್ ಬೇರೆ ಸ್ಕಿನ್ ನವರು ಇದನ್ನ ಯೂಸ್ ಮಾಡ್ಕೋಬಹುದು. ಹಾಗೆ ತಡ ಮಾಡೋದ್ ಬೇಡ, ಜಾಸ್ತಿ ಮಾತಾಡೋದು ಬೇಡ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಲಾಸ್ಟ್ ಅಲ್ಲಿ ಅದನ್ನ ನಾನು ಅಪ್ಲೈ ಮಾಡ್ಬಿಟ್ಟು ಕೂಡ ತೋರಿಸ್ತೀನಿ ನಿಮ್ಗೆ. ಬನ್ನಿ ಇವಾಗ ನಾನು ಇಲ್ಲಿ ನೋಡಿ ಒಂದು ಕ್ಯಾರೆಟ್ ತಗೊಂಡಿದ್ದೀನಿ, ಫ್ರೆಶ್ ಕ್ಯಾರೆಟ್ ತಗೊಳ್ಳಿ. ಹಾಗೆ ಒಂದು ಬೀಟ್ರೋಟ್ ಅನ್ನ ತಗೊಂಡಿದ್ದೀನಿ. ಬೀಟ್ರೋಟ್ ಇಂದ ಕಲರ್ ತುಂಬಾ ವಿಡಿಯೋ ನೋಡಿದ್ದೀನಿ ನಾನು, ಕಲರ್ ಆರೆಂಜ್ ಬಂದಿದೆ, ಲೈಟ್ ಆರೆಂಜ್. ಬೀಟ್ರೂಟ್ ಹಾಕೋದ್ರಿಂದ ಇವತ್ತು ಕಲರ್ ಚೇಂಜ್ ಆಗ್ತದೆ ಇಲ್ಲ ಗೊತ್ತಿಲ್ಲ, ನೋಡುವ. ಫಸ್ಟ್ ನಾನು ಇದನ್ನ ತುರಿದುಕೊಂಡು ಇಟ್ಕೊಳ್ತೀನಿ, ಆಮೇಲೆ ನಾನು ಆಯಿಲ್ ಹಾಕಿ ಆ್ಯಡ್ ಮಾಡುವಾಗ ನಿಮ್ಗೆ ನಾನು ತೋರಿಸ್ಕೊಂಡು ಹೋಗ್ತೀನಿ. ಫಸ್ಟ್ ಇದನ್ನ ತುರ್ದ್ಕೊಂಡು
ಹಾಗೆ ನಾನಿವಾಗ ನೋಡ್ತಾ ಇರ್ಬೋದು ಕ್ಯಾರೆಟ್ ಮತ್ತು ಬೀಟ್ರೂಟನ್ನು ತುರಿದಿಟ್ಕೊಂಡಿದ್ದೀನಿ. ಬೀಟ್ರೂಟ್ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಇದೆ, ಕ್ಯಾರೆಟ್ ಜಾಸ್ತಿ ಇದೆ. ಹಾಗೆ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಆದಷ್ಟು ನೀವು ಸ್ಟೀಲ್ ಪಾತ್ರೆಗಳು ಸ್ವಲ್ಪ ದಪ್ಪ ತಳದ ಇಟ್ಕೊಳ್ಳಿ. ಹಾಗೆ ಇದು ನೀರಿನಂಶ ಏನು ಇಲ್ಲದೆ ಇರೋ ಹಾಗೆ ಎಲ್ಲ ಡ್ರೈ ಆದಮೇಲೆ ಕ್ಯಾರೆಟ್ ಮತ್ತು ಬೀಟ್ರೂಟ್ ಏನಿದೆ ಅದನ್ನು ಫಸ್ಟು ಹಾಕ್ಕೊಳ್ಳಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಮಾಡಬೇಕು. ಇವಾಗ ಏನು ಕ್ಯಾರೆಟ್ ಮತ್ತು ಬೀಟ್ರೂಟ್ ಹಾಕಿದ್ದೀರಿ ಅದು ಮುಳುಗುವಷ್ಟು ತೆಂಗಿನೆಣ್ಣೆನ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ನಾನು ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ, ಇಷ್ಟು ಸಾಕಾಗ್ತದೆ. ಇವಾಗ ಚೆನ್ನಾಗಿ ಈ ಬೀಟ್ರೂಟ್ ಮತ್ತು ಕ್ಯಾರೆಟ್ ಏನಿದೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಆರೆಂಜ್ ಸಿಪ್ಪೆ ಇದ್ರೇ ಇದಕ್ಕೂ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ಹಾಗೆ ಇದು ಚೆನ್ನಾಗಿ ಈಗ ನೀವು ನಾವು ಹೇಗೆ ತುಪ್ಪ ಕಾಯಿಸ್ತೀವಿ ಅದೇ ಥರನೇ ಅದು ಚೆನ್ನಾಗಿ ಡ್ರೈ ಆಗಿ ರೋಸ್ಟ್ ಆಗೋ ತನಕ ನಾವು ಅದನ್ನು ಹೀಗೆ ಎಣ್ಣೆಯಲ್ಲಿ ಕಾಯಿಸಬೇಕಾಗ್ತದೆ. ಹಾಗೆ ನೋಡಿ ಆಗ್ತಾ ಬಂತು. ಇವಾಗ ಫೈನಲ್ ಆಗಿ ನೋಡಿ ಇವಾಗ ನಾವು ಕ್ಯಾರೆಟ್ ಬೀಟ್ರೂಟ್ ಏನು ಹಾಕಿದ್ದೀವಿ ಅದೆಲ್ಲ ಜಸ್ಟ್ ಫುಲ್ ಫ್ರೈ ಆಗಿದೆ ನೋಡಿ. ಇವಾಗ ಫೈನಲ್ ಆಗಿ ಆಯಿತು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಹಾಗೆ ಇವಾಗ ನಾನು ಒಂದು ಬೌಲಿಗೆ ಅದನ್ನು ತೆಕ್ಕೊಳ್ತಾ ಇದ್ದೀನಿ. ಇದನ್ನು ನೋಡಿ ಈ ಥರ ಒಂದು ಚಮಚದಿಂದ ಈ ಥರ ಕ್ಯಾರೆಟಲ್ಲಿರೋ ಎಣ್ಣೆ ಅಂಶ ಎಲ್ಲ ಪೂರ್ತಿ ಫುಲ್ಲಾಗಿ ಕಂಪ್ಲೀಟಾಗಿ ತಗೊಳ್ಳಿ. ಈ ಥರ ಮಾಡ್ಕೊಳ್ಳಿ ನೋಡಿ. ಈ ಥರ ಒಂದು ಬಾಟಲಿಗೆ ಹಾಕಿ ನಾನು ಇಡ್ತಾ ಇದ್ದೀನಿ. ನಮ್ಮದು ಕ್ಯಾರೆಟ್ ಆಯಿಲ್ ರೆಡಿ ಆಯಿತು ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಓಕೆ, ನೀವು ನಿಮ್ಮ ಮನೆಯಲ್ಲಿ ಮಾಡಿ ಸಿಂಪಲಾಗಿ ಮಾಡ್ಕೋಬೋದು ಇದನ್ನು.
ಓಕೆ ಫ್ರೆಂಡ್ಸ್, ನೋಡಿ ಕ್ಯಾರೆಟ್ ಆಯಿಲ್ ರೆಡಿ ಆಯ್ತು. ಹಾಗೆ ಇದು ನನ್ನೊಂದು ಗಾಜಿಂದ ಬಾಟ್ಲ್ ಇತ್ತು ವೇಸ್ಟ್, ಅದಕ್ಕೆ ಹಾಕಿಟ್ಟಿದ್ದೀನಿ. ನೀವು ಪ್ಲಾಸ್ಟಿಕ್ ಹಾಕೋಕ್ಕಿಂತ ಸ್ವಲ್ಪ ಒಂದು ಗಾಜಿಂದ ಅದು ಚಿಕ್ಕದು ಬಾಟ್ಲ್ ಇದ್ರೆ ಅದಕ್ಕೆ ಹಾಕಿಡಿ. ತುಂಬಾ ದೊಡ್ಡದೆಲ್ಲ ಬಾಟ್ಲು, ತುಂಬಾ ಹೆವಿ ಎಲ್ಲ ಮಾಡಿ ಇಟ್ಕೊಂಡ್ಬೇಡಿ. ಇದ್ರಲ್ಲೇ ನೀವು ಒಂದು ಒಂದೂವರೆ ತಿಂಗಳಿಗೆ ಆಗುವಷ್ಟು ಯೂಸ್ ಮಾಡಬಹುದು. ಹಾಗೆ ಇದು ಸ್ವಲ್ಪ ಬಿಸಿ ಇದೆಯಲ್ಲ, ಇವಾಗ ನಾನು ಅದು ಮುಚ್ಚಲ ಮುಚ್ಚಲ್ಲ, ಸ್ವಲ್ಪ ತಣ್ಣಗಾಗ್ಲಿ, ಆಮೇಲೆ ನಾನು ಇದರನ್ನ ಮುಚ್ಚಿಬಿಟ್ಟು ಸೈಡಿಗೆ ಇಡ್ತೀನಿ. ಫ್ರಿಜ್ಜಲ್ಲಿ ಇಡ್ಬೇಕಂತ ಏನಿಲ್ಲ, ಇದು ಚೆನ್ನಾಗಿ ಕುದ್ದಿದೆ, ಔಟ್ ಸೈಡ್ ಇಟ್ಕೋಬಹುದು, ಫ್ರಿಜ್ಜಲ್ಲೆಲ್ಲ ಇಡೋದು ಅವಶ್ಯಕತೆ ಇಲ್ಲ. ಸೊ ಸ್ವಲ್ಪ ತಣ್ಣಗಾಗ್ಲಿ, ಸೈಡಲ್ಲಿ ಇಡ್ತೀನಿ. ಹಾಗೆ ನಿಮ್ಗೆ ಫೇಸಿಗೆ ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ. ಒಂದ್ ದಿವಸದಲ್ಲಿ ರಿಸಲ್ಟ್ ಬರುದಿಲ್ಲ, ನಾನು ಜಸ್ಟ್ ಅಪ್ಲೈ ಮಾಡಿ ನಿಮ್ಗೆ ತೋರಿಸ್ತೀನಿ ಅಷ್ಟೇ. ಹಾಗೆ ಕ್ಯಾರೆಟ್ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಹಾಗೆ ಆ ಇದರಲ್ಲಿ ವಿಟಮಿನ್ ಎ, ಇ ಎಲ್ಲ ಹೇರಳವಾಗಿ ಇದೆ. ಇದ್ರ ಜೊತೆ ನೀವು ಸ್ವಲ್ಪ ಮಿಡಲಲ್ಲಿ ವೀಕ್ಲಿ ಒಂದ್ three times carrot juice, beetroot juice, ಹಾಗೆ ಫ್ರೂಟ್ ಜ್ಯೂಸ್ಗಳನ್ನ ಮಾಡಿ ಕುಡೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗಿರುತ್ತೆ, ಚೆನ್ನಾಗಿರ್ತದೆ. ಹಾಗೆ ಇದನ್ನ ನೀವು ನನ್ ನಾನು ಇದನ್ನ ನೈಟ್ ಮಲಗುವಾಗ ಚೆನ್ನಾಗಿ ಮಸಾಜ್ ಮಾಡಿ ಹಚ್ಕೊಂಡು ಮಲಗಿ ಬೆಳಿಗ್ಗೆ ನಾನು ವಾಶ್ ಮಾಡ್ತೀನಿ. ನಿಮ್ಗೆ ಯಾವ ತರ ಕಂಫರ್ಟೇಬಲ್ ಆಗುತ್ತೆ ನೀವು ಹೆಚ್ಕೊಳ್ಳಿ. ನೈಟ್ ಹೆಚ್ಚೋದು ಬೆಟರ್ ಅಂತ ಅನ್ಸುತ್ತೆ. ಚೆನ್ನಾಗಿ ಫೇಸಿಗೆ ಒಂದು ಒಳ್ಳೆ ಮಸಾಜ್ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದೇಳುವಾಗ ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ, ಗ್ಲೋ ಆಗುತ್ತೆ. ಅದ್ರ ಜೊತೆ ಹೆಚ್ಚೆಚ್ಚು ನೀರು ಕುಡೀರಿ. ನೀರು ಎಷ್ಟು ಕುಡಿತೀರೋ ಅಷ್ಟು ನಿಮ್ಮ ಸ್ಕಿನ್ ಗ್ಲೋ ಆಗಿರುತ್ತೆ. ಆದಷ್ಟು ನೀವು ಹೊರಗಡೆ ಸ್ಕಿನ್ ಕ್ರೀಮ್ಗಳು ಬರುತ್ತೆ, ಏನು ಬ್ರೈಟ್ನಿಂಗ್ ಕ್ರೀಮ್ ಅಥವಾ ಸುಮಾರು ಕ್ರೀಮ್ಗಳೆಲ್ಲ ಬರ್ತದೆ, ಅದನ್ನೆಲ್ಲ ಯೂಸ್ ಮಾಡೋಕ್ಕಿಂತ ಮೊದಲು ನೀವು ಮನೆಯಲ್ಲಿ ಜಾಸ್ತಿ ಈ ತರ ಹೋಮ್ ರೆಮಿಡೀಸ್ ಮಾಡ್ಕೊಳ್ಳಿ. ಇದರಿಂದ ಏನು ಸೈಡ್ ಎಫೆಕ್ಟ್ ಅಂತೂ ಇರೋದಿಲ್ಲ, ಹಾಗೆ ನಿಮ್ಮ ಸ್ಕಿನ್ ಹಾಳಾಗುದಿಲ್ಲ. ಕ್ರೀಮ್ಗಳಿಂದ ಏನಂದ್ರೆ ನಿಮ್ಗೆ ಸಡನ್ಲಿ ನಿಮ್ಗೆ ಅದರಿಂದ ಒಂದು ನಿಮ್ಮ ಸ್ಕಿನ್ ಬ್ರೈಟ್ ಆದಾಗೆ ಅನ್ನಿಸ್ಬೋದು, ಮತ್ತೆ ಮತ್ತೆ ಹೋಗ್ತಾ ಹೋಗ್ತಾ ಸ್ಕಿನ್ ಫುಲ್ ಹಾಳಾಗುತ್ತೆ. ಇರೋ ಸ್ಕಿನ್ಗಿಂತ ನೀವು ತುಂಬಾ ಡ್ಯಾಮೇಜ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ಹೇಳಿದ್ದು ಯಾರೆಲ್ಲ ಹೇಳ್ತಾರೆ ಅದೆಲ್ಲ ಕ್ರೀಮ್ ಯೂಸ್ ಮಾಡಕ್ ಹೋಗ್ಬೇಡಿ. ಆದಷ್ಟು ಹೆಲ್ದಿ ಲೈಫ್ ಸ್ಟೈಲ್ ಮಾಡ್ಕೊಳ್ಳಿ, ಫುಡ್ಡು, ಹಾಗೆ ಹೆಲ್ದಿ ಜ್ಯೂಸು, ಹಾಗೆ ನೀರು. ನೀರು ಎಷ್ಟು ನೀವು ಕುಡಿತೀರೋ ಅಷ್ಟು ಸ್ಕಿನ್ ಗ್ಲೋ ಬರುತ್ತೆ. ಇದನ್ನೆಲ್ಲ ನೀವು ಒಳ್ಳೆ ಒಂದು ಹೆಲ್ದಿ ಹ್ಯಾಬಿಟ್ ನ ರೂಢಿಸ್ಕೊಳ್ಳಿ ಲೈಫಲ್ಲಿ. ಇದರಿಂದ ನಿಮ್ ಸ್ಕಿನ್ನು ಗ್ಲೋ ಆಗಿರುತ್ತೆ, ಚೆನ್ನಾಗೂ ಇರುತ್ತೆ. ಆ, ಹಾಗೆ ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ. ಫಸ್ಟು ಫೇಸ್ ಎಲ್ಲ ಒಂದ್ಸಲ ಚೆನ್ನಾಗಿ ನೀಟಾಗಿ ತೊಳ್ಕೊಂಡು ಬಂದು ಬಂದು ಅಪ್ಲೈ ಮಾಡ್ತೀನಿ ನಾನು. ಓಕೆ, ಸ್ವಲ್ಪ ಆಯಿಲ್ ನಾನು ತಗೊಂಡಿದ್ದೀನಿ. ಇದು ಏನಂದ್ರೆ ನೀವು ಮಸಾಜ್ ಮಾಡುವಂತಹ ಒಂದು ಸ್ಟೆಪ್ಸ್ ಇರ್ತದೆ. ಅಂದ್ರೆ ಈ ತರ ಚಿನ್ನಿಗೆ ಹೇಗ್ ಮಾಡೋದು, ಚೀಕಿಗೆ ಹೇಗ್ ಮಾಡೋದು, ನೋಸಿಗೆ ಹೇಗ್ ಮಸಾಜ್ ಮಾಡಬೇಕು, I massage ಹೇಗಿರುತ್ತೆ, ಫೋರ್ ಹೆಡ್ ಮಸಾಜ್ ಹೇಗಿರುತ್ತೆ, ಇಡೀ ಸ್ಕಿನ್ನಿಗೆ ನಾವು ಮಸಾಜ್ ಹೇಗೆ ಮಾಡೋದು ಅನ್ನೋದು ಯೂಟ್ಯೂಬಲ್ಲಿ ತುಂಬಾ ವಿಡಿಯೋಸ್ ಎಲ್ಲ ಇದೆ, ಅದನ್ನ ನೋಡ್ಕೊಳ್ಳಿ. ಅದೇ ರೀತಿ ಒಂದೆರಡು ಸತಿ ವಿಡಿಯೋ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದೇ ರೀತಿ ಅದೇ ಟೈಪಲ್ಲಿ ನೀವು ಮಸಾಜ್ ಮಾಡ್ಕೊಂಡು ಬನ್ನಿ. ಇದರಿಂದ ನಿಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ಹಾಗೆ ರಿಂಕಲ್ಸ್ ಕೂಡ ರಿಮೂವ್ ಆಗುತ್ತೆ, ಹಾಗೆ ಫೇಸ್ ಕೂಡ ಗ್ಲೋ ಆಗುತ್ತೆ. ಈಗ ನಾನು ಒಂದೇ ಸಲ ಹೆಚ್ಚಿದ ಕೂಡಲೇ ನನ್ನ ಸ್ಕಿನ್ನು ಚೇಂಜ್ ಆಗ್ಬಿಡ್ತು ಅಂತ ನಿಮ್ಗೆ ಸುಳ್ಳು ಹೇಳಕ್ಕಾಗಲ್ಲ, ಯಾಕಂದ್ರೆ ನಾನೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನನ್ನ ಸ್ಕಿನ್ನು ಒಂದೇ ಸತಿ ಗ್ಲೋ ಆಯ್ತಂತ ನಿಮ್ಗೆ ಹೇಳಕ್ಕಾಗಲ್ಲ. ನೀವು ಕಂಟಿನ್ಯೂ ಆಗಿ ಒಂದು ಒಂದೂವರೆ ತಿಂಗಳು ಅಥವಾ ಎರಡು ತಿಂಗಳು ಮಾಡ್ಕೊಂಡು ಬನ್ನಿ. ನಿಮ್ಗೆ ಕಂಫರ್ಟೇಬಲ್ ಆಗಿದೆ, ಚೆನ್ನಾಗಿ ಆಗ್ತಾ ಇದೆ ಅನ್ನಿಸಿದ್ರೆ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಜಾಸ್ತಿ ಜಾಸ್ತಿ ಮಾಡಿ ಇಟ್ಕೋಬೇಡಿ, ಒಂದು ತುಂಬಾ ಬಾಟಲ್ ಎಲ್ಲ ಮಾಡಿ ಇಟ್ಕೋಬೇಡಿ, ಸ್ವಲ್ಪ ಮಾಡಿಡಿ. ನಾನು ಎಷ್ಟು ಮಾಡಿದೀನಿ ನೋಡಿ ಅಷ್ಟೇ ಮಾಡಿಡಿ, ಸಾಕಾಗುತ್ತೆ. ತುಂಬಾ ಟೈಮ್ ಬರುತ್ತೆ. ಮತ್ತೆ ಖಾಲಿ ಆದ್ಮೇಲೆ ಮತ್ತೆ ರಿಪೀಟ್ ಆಗಿ ನಿಮ್ಗೆ ಓಕೆ ಚೆನ್ನಾಗಾಯ್ತು ಅಂದ್ರೆ ಮತ್ತೆ ಮಾಡಿ. ಬಟ್ ತುಂಬಾನೇ ಹೆಲ್ತ್ ಬೆನಿಫಿಟ್ ಬೆನಿಫಿಟ್ ಅಂತೂ ಇದೆ. ನಿಮ್ಮ ಸ್ಕಿನ್ ಮಾಯಶ್ಚರೈಸ್ಡ್ ಆಗಿರ್ತದೆ, ಹಾಗೆ ಸ್ಕಿನ್ ಡ್ರೈನೆಸ್ ಕಮ್ಮಿ ಆಗುತ್ತೆ. ಇದರಲ್ಲಿ ಸೈಡ್ ಎಫೆಕ್ಟ್ ಅಂತೂ ಏನೂ ಇಲ್ಲ. ನಾನು ಅಪ್ಲೈ ಮಾಡ್ತೀನಿ, ನೋಡುವ ನಂಗೂ ಹೇಗಾಗುತ್ತೆ. ನಿಮ್ಗೆ ಒನ್ ಮಂತ್ ನಂದು ಅದು ಬಾಟಲ್ ಎಲ್ಲ ಖಾಲಿ ಆದ್ಮೇಲೆ ನಾನು ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ ಸ್ಕಿನ್ ಅಲ್ಲಿ ಏನ್ ಚೇಂಜಸ್ ಆಗಿದೆ ಅಂತ ಹೇಳಿ, ಓಕೆನಾ?
ಓಕೆ, ಮಸಾಜ್ ಮಾಡೋಣ. ನಾನು ಅಂದರೆ ಒಂದು ಕೈಯಲ್ಲಿ ಅದು ಹಿಡ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಮಸಾಜ್ ಮಾಡ್ಕೊಳಕ್ಕಾಗಲ್ಲ. ಅಪ್ಲೈ ಮಾಡಿ ತೋರಿಸ್ತೀನಿ ಹೇಗಾಗುತ್ತೆ ಅಂತ. ಸ್ವಲ್ಪ ತಗೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ತುಂಬ ತಗೋಬೇಕಂತ ಏನಿಲ್ಲ. ನೈಟ್ ಬೆಸ್ಟ್, ನನಗೆ ನೈಟ್ ಬೆಸ್ಟ್ ನಿಮ್ಗೆ ಹಚ್ಲಿಕ್ಕೆ ಅಂತ ಅನ್ಕೊಂತೀನಿ. ಮಲಗೋಕ್ಕಿಂತ ಮುಂಚೆ ಮುಖವನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಆರಾಮಾಗಿ ಹಚ್ಬಿಟ್ಟು ಮಸಾಜ್ ಮಾಡಿ ಮಲ್ಕೊಳ್ಳಿ. ಆರಾಮಾಗಿ ನಿದ್ದೆ ಕೂಡ ಬರ್ತದೆ. ನಿಮ್ಮ ಸ್ಕಿನ್ ಕೂಡ ಒಂದು ಮುಖಕ್ಕೊಂದು ರೆಸ್ಟ್ ಕೊಟ್ಟಾಗ ಆಗ್ತದಲ್ಲ, ಅವಾಗ ನಾವು ಮಲಗಿರ್ತೀವಲ್ಲ, ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ. ಹಾಗೆ ನಾನು ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ ಇವತ್ತಿನ ವಿಡಿಯೋ ಹೇಗಾಯ್ತು ಅನ್ನೋದನ್ನ. ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡಿ. ಇದೇ ತರ ಬ್ಯೂಟಿ ಟಿಪ್ಸ್ ವಿಡಿಯೋ ಬೇಕಂದ್ರೂ ಕೂಡ ಕಮೆಂಟ್ ಮಾಡಿ, ನನ್ನ ವಿಡಿಯೋ ಹೇಗೆ ಬರ್ತಾ ಇದೆ ಅದನ್ನು ಕೂಡ ತಿಳಿಸಿ. ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.